ಭೂಸ್ವಾಧೀನದ ಪ್ರಕ್ರಿಯೆ ಏನು ಆನೇಕಲ್ ಭಾಗದಲ್ಲಿ ನಡೀತಾ ಇದೆ, ಇದನ್ನ ವಿರೋಧ ಮಾಡಿ ಸಾಕಷ್ಟು 77 ದಿನಗಳ ಹೋರಾಟದ ನಂತರ ಕೂಡ ಸರ್ಕಾರ ಏನು ಆನೇಕಲ್ನಲ್ಲಿ ಸ್ವಾಧೀನಕ್ಕೆ ಕೈ ಬಿಟ್ಟಿಲ್ಲ. ಇದನ್ನ ವಿರೋಧ ಮಾಡಿ ಒಬ್ಬ ಗ್ರಾಮ ಪಂಚಾಯಿತಿಯ ಸದಸ್ಯ, ಪೂರ್ವ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಈಗ ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರು ತಮ್ಮ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಎಸ್, ಇದ್ರ ಬಗ್ಗೆ ಒಂದು ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ, ನೋಡೋಣ. ಆನೇಕಲ್ನಲ್ಲಿ ಭೂಮಿಗಾಗಿ ಹೋರಾಟ. ಎಸ್, ಇದು ಆನೇಕಲ್ನ ಸುದ್ದಿ. ರೈತರ ಪರವಾಗಿ ವಿಶ್ವನಾಥ್, ಗ್ರಾಮ ಪಂಚಾಯಿತಿಯ ಸದಸ್ಯ ವಿಶ್ವನಾಥ್ ಒಂದು ದಿಟ್ಟ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಪಂಚಾಯಿತಿಯ ಸದಸ್ಯತ್ವಕ್ಕೆ ಇದೀಗ ರಾಜೀನಾಮೆಯನ್ನ ಕೊಟ್ಟು ರೈತರ ಹೋರಾಟಕ್ಕೆ ಇದೀಗ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಆನೇಕಲ್ ಭಾಗದಲ್ಲಿ 77 ದಿನಗಳಿಂದ ನಡೀತಾ ಇರುವಂತಹ ಸತ್ಯಾಗ್ರಹಕ್ಕೆ ಸರ್ಕಾರ ಮೌನವಾಗಿ ಒಂದು ನಡವಳಿಕೆಯನ್ನ ವ್ಯಕ್ತಪಡಿಸ್ತಾ ಇದೆ. ಕೆಐಡಿಬಿ ಭೂಸ್ವಾಧೀನಕ್ಕೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಇದೇ ಒಂದು ನಿಟ್ಟಿನಲ್ಲಿ ತಮ್ಮ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನ ಕೊಟ್ಟು ಮನನೊಂದಂತಹ ವಿಶ್ವನಾಥ್, ಗ್ರಾಮ ಪಂಚಾಯಿತಿಯ ಸದಸ್ಯ ವಿಶ್ವನಾಥ್ ಅವರು ಇದೀಗ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ತಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯತ್ವಕ್ಕೆ. ಏನು ಕೆಐಡಿಬಿಯ ಒಂದು ಮುತ್ತಾನಲ್ಲೂರು ಗ್ರಾಮದಲ್ಲಿ ನಡೀತಾ ಇರುವಂತಹ ಒಂದು ಭೂಸ್ವಾಧೀನವನ್ನ ವಿರೋಧ ಮಾಡಿ ಸತತ 77 ದಿನಗಳಿಂದ ರೈತರು ನಡೆಸ್ತಾ ಇರುವಂತಹ ಒಂದು ಹೋರಾಟವನ್ನ ವಿರೋಧ ಮಾಡಿ ಯಾವುದೇ ರೀತಿಯ ಸ್ಪಂದನೆ ಸರ್ಕಾರದಿಂದ ಸಿಗ್ತಾ ಇಲ್ಲ. ಯಾವುದೇ ರೀತಿಯ ಒಂದು ಸ್ಪಂದಿಸುವಂತಹ ಕೆಲಸ ಆಗ್ಬೋದು, ಮುಖ್ಯಮಂತ್ರಿಗಳಾಗ್ಬೋದು, ಕೃಷಿ ಸಚಿವರಾಗಿರಬಹುದು, ಈ ಒಂದು ಭೂಸ್ವಾಧೀನ ಪ್ರಕ್ರಿಯೆಯನ್ನ ಯಾವ ರೀತಿ ಕೈ ನಿಲ್ಲಿಸಬೇಕು ಅನ್ನುವಂಥದ್ದು ಸಂಪೂರ್ಣವಾಗಿ ರೈತರ ಒಂದು ಆಗ್ರಹ ಆಗಿದೆ. ಆದರೆ ಸರ್ಕಾರ ಮೌನವಾಗಿರೋದ್ರಿಂದ ಮನನೊಂದು ಒಬ್ಬ ಗ್ರಾಮ ಪಂಚಾಯಿತಿಯ ಪೂರ್ವ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದಂತಹ ವಿಶ್ವನಾಥ್ ಎಂಬ ವ್ಯಕ್ತಿ ಇಂದು ಆನೇಕಲ್ನಲ್ಲಿ ತಮ್ಮ ರಾಜೀನಾಮೆಯನ್ನ ಅಧ್ಯಕ್ಷರಿಗೆ ನೀಡಿದ್ದಾರೆ. ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ. ಯಾಕಂದ್ರೆ ತಾವು ಒಬ್ಬ ಹುಟ್ಟ ಹೋರಾಟಗಾರ, ಸದಾಕಾಲ ನಾನು ರೈತರ ಜೊತೆ ಒಂದು ಹೋರಾಟವನ್ನ ಮಾಡಿಕೊಂಡು ಇವತ್ತು ಜನಪ್ರತಿನಿಧಿಯಾಗಿ, ಅಧ್ಯಕ್ಷನಾಗಿ, ಗ್ರಾಮ ಪಂಚಾಯಿತಿಯ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸಿದ್ದೀನಿ. ಅವತ್ತಿಗೂ ಕೂಡ ನಾನು ರೈತರ ಬೆನ್ನೆಲುಬಾಗಿ ನಿಂತಿದ್ದೀನಿ, ರೈತರ ಜೊತೆಗೆ ನಿಂತಿದ್ದೀನಿ. ಇವತ್ತು ನಾನೊಬ್ಬ ಸದಸ್ಯನಾಗಿ ಸರ್ಕಾರಕ್ಕೆ ನಮ್ಮ ಮನವಿ ಹಾಗೂ ನಮ್ಮ ಕೂಗು ತಲುಪ್ತಾ ಇಲ್ಲ, ಅವರು ಒಂದು ಸ್ಥಳಕ್ಕೆ ಬಂದು ನಮ್ಮ ನೋವನ್ನ ಕೂಡ ಕೇಳ್ತಾ ಇಲ್ಲ ಅಂತಂದ್ರೆ ನಾನು ಯಾಕೆ ಈ ಸ್ಥಾನದಲ್ಲಿ ಇರಬೇಕು ಅಂತಂದ್ಬಿಟ್ಟು ಗ್ರಾಮ ಪಂಚಾಯಿತಿಯ ಸದಸ್ಯತ್ವಕ್ಕೆ ಏನು ಕೆಐಡಿಬಿ ಭೂ ಸ್ವಾಧೀನಕ್ಕೆ ಮುಂದಾಗಿದೆ ಮುತ್ತಾನಲ್ಲೂರು ಗ್ರಾಮದಲ್ಲಿ ಸತತ 77 ದಿನಗಳ ಹೋರಾಟದ ನಂತರ ಕೂಡ ಈ ಒಂದು ಭೂಸ್ವಾಧೀನ ಪ್ರಕ್ರಿಯೆಯನ್ನ ಕೈ ಬಿಟ್ಟಿಲ್ಲ ಸರ್ಕಾರ. ಈ ವಿಷಯಕ್ಕೆ ಮನನೊಂದು ಇಂದು ಗ್ರಾಮ ಪಂಚಾಯಿತಿಯ ಸದಸ್ಯ ವಿಶ್ವನಾಥ್ ಅವರು ರಾಜೀನಾಮೆಯನ್ನು ನೀಡಿದ್ದಾರೆ ಆನೇಕಲ್ನಲ್ಲಿ.
ಐತಿಲ್ಲ.
ಎಸ್, ಈ ಒಂದು ಭೂಸ್ವಾಧೀನದ ಒಂದು ಹೋರಾಟ ಏನು 77 ದಿನಗಳಿಂದ ನಡೀತಾ ಇದೆ. ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ಸದಸ್ಯರು ಈಗ ಆ ಗ್ರಾಮ ಪಂಚಾಯಿತಿಯ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನ ಕೊಟ್ಟು ಇದೀಗ ರೈತರಿಗೆ ತಮ್ಮ ಬೆಂಬಲವನ್ನ ಸೂಚನೆ ಮಾಡ್ತಾ ಇದ್ದಾರೆ ವಿಶ್ವನಾಥ್ ಅವರು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಲಿದ್ದಾರೆ ನಮ್ಮ ವರದಿಗಾರರಾದಂತಹ ಮುನಿಯಪ್ಪ ಅವರು ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮುನಿಯಪ್ಪ ಅವರೇ, ಏನಾಗ್ತಾ ಇದೆ ಈ ಒಂದು ಹೋರಾಟ? ಪ್ರತಿದಿನ ಬೇರೆ ಬೇರೆ ತಿರುವುಗಳನ್ನ ತೆಗೆದುಕೊಳ್ತಾ ಇದೆ. ಇವತ್ತು ಗ್ರಾಮ ಪಂಚಾಯಿತಿಯ ಸದಸ್ಯರೇ ಇದೀಗ ರಾಜೀನಾಮೆ ಕೊಡೋ ಹಂತಕ್ಕೆ ಹೋಗ್ತಾ ಇದ್ದಾರೆ ಅಂತಂದ್ರೆ ಸರ್ಕಾರ ಏನು ಮಾಡ್ತಾ ಇದೆ ಅಂತ?
ಹೌದು ಚಿನ್ಮಯ್, ನಾವು ಜನ ಅಂದ್ರೆ ಸಾರ್ವಜನಿಕರಿಂದ ವೋಟ್ ಪಡೆದು ನಾವು ಜನಪ್ರತಿನಿಧಿಯಾಗಿ ಆಯ್ಕೆ ಆಗಿರೋದ್ರಿಂದ, ನಾನು ಜನ ಸೇವೆಗೆ ಬಂದಿರೋದ್ರಿಂದ ನನ್ನ ಸೇವೆ ಜನಗಳಿಗೆ ನಾನು ಅಂದ್ರೆ ಈ ಭೂ ಹೋರಾಟದಲ್ಲಿ ಸಜಾಪುರ ಭೂ ಭಾಗದಲ್ಲಿ ಸಿಪ್ ಸಿಟಿ ಆಗಿರ್ಬೋದು, KIADBಗೆ ವಶಪಡಿಸಿಕೊಂಡಿರೋದು 2535 ಎಕರೆ ಆಗಿರ್ಬೋದು, 11 ಹಳ್ಳಿಗಳು ಆಗಿರ್ಬೋದು, ಮತ್ತು ನಾನು ಮುತ್ತನಲ್ಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮತ್ತು ನಾನು ಸದಸ್ಯ ಆಗಿರೋದ್ರಿಂದ ಇಲ್ಲಿ ಈ ರೈತರಿಗೆ ನಾನು ನ್ಯಾಯ ಕೊಡ್ಸಕ್ಕಾಗಲಿಲ್ಲ. ನಾನು ಜನಪ್ರತಿನಿಧಿಯಾಗಿ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ನಾನು ನ್ಯಾಯ ಕೊಡ್ಸಕ್ ಆಗದಿರ ಇರೋವಾಗ ನನಗೆ ಆ ಹುದ್ದೆ ಬೇಡ ಅಂತ ನಿನ್ನೆ ಖಡಕ್ಕಾಗಿ ಬಂದು ಅವರು ಬೆಂಬಲಿಗರ ಜೊತೆಯಲ್ಲಿ ಬಂದು ರಾಜೀನಾಮೆ ನಾಗರತ್ನ ಕಾಂತರಾಜುರವರಿಗೆ ಅರ್ಜಿ ಸಲ್ಲಿಸಿದ್ರು. ಅವ್ರು ಎಷ್ಟು ಮನವರಿಕೆ ಮಾಡಿದ್ರು ಇಲ್ಲ, ನಾನು ಹುಟ್ಟು ಹೋರಾಟಗಾರ, ಹುಟ್ಟು ಹೋರಾಟಗಾಗಿರೋದ್ರಿಂದ ನಾನು ಅತಿ ಹೆಚ್ಚು ಬಾರಿ ನಾನು ಜನ ನಾನು ಅತಿ ಹೆಚ್ಚು ಸೇವೆ ಮಾಡಿದ್ದೀನಿ, ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದ್ದೀನಿ. ನನ್ನ ವಾರ್ಡ್ಗೆ ನಾನು ಒಂದನೇ ನಂಬರ್ನಲ್ಲಿ ಗೆದ್ದಿರೋದ್ರಿಂದ ನನ್ನ ವಾರ್ಡ್ಗೆ ನಾನು ಅತಿ ಹೆಚ್ಚು ನಾನು ಅನುದಾನ ಕೊಟ್ಟಿದ್ದೀನಿ. ನಾನು ಅಧ್ಯಕ್ಷನಾದಾಗೂ ನಾನು ಜನ ಸೇವೆ ಮಾಡಿದ್ದೀನಿ. ಮೂಲಭೂತ ಸೌಕರ್ಯಗಳು ಕುಂದು ಕೊರತೆಗಳಿಲ್ದಿರೋ ಜನಕ್ಕೆ ನಾನು ಅಷ್ಟನ್ನು ನಾನು ಅವಧಿನಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಮಾಡಿದ್ರು ಸಹ ಸರ್ಕಾರಕ್ಕೆ ನಾವು ಹಂದೇನಹಳ್ಳಿ ಗ್ರಾಮ ಪಂಚಾಯತಿ ಆಗಿರ್ಬೋದು, ಮುತ್ತನಲ್ಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 2 ಪಂಚಾಯತಿ ವ್ಯಾಪ್ತಿಯಲ್ಲಿ 11 ಹಳ್ಳಿಗಳು ನಮಗೆ ಸರ್ಕಾರಕ್ಕೆ, ಮುಖ್ಯಮಂತ್ರಿಯವರಿಗೆ, MB Patil ರವರಿಗೆ, ಉನ್ನತ ಸಚಿವರಿಗೆ, ಬೆಂಗಳೂರು ಜಿಲ್ಲಾ ಅಧಿಕಾರಿಗಳಿಗೆ, ಆನೇಕಲ್ ತಹಶೀಲ್ದಾರ್ ಅವರಿಗೆ, ಸ್ಥಳೀಯ ಹೋಬಳಿ ಮಟ್ಟದ ಉಪ ತಹಶೀಲ್ದಾರ್ ಅವರಿಗೆ, ಗ್ರಾಮ ಮಟ್ಟದ VA ಆಗಿರ್ಬೋದು, RA ಆಗಿರ್ಬೋದು, ಎಲ್ಲ ಅಧಿಕಾರಿಗಳಿಗೂ ಸರ್ಕಾರಕ್ಕೆ ಮನದಟ್ಟಂಗೆ ನಾವು ಎಲ್ಲ ನಮ್ಮ ಹೋರಾಟಗಾರರು, ರೈತರು, ಉನ್ನತ ಲೀಡರ್ಗಳು ಎಲ್ಲರೂ ಸೇರಿ ನಾವು ಅರ್ಜಿ ಕೊಟ್ಟಿದ್ರು, ಮನವಿ ಮಾಡಿಕೊಂಡಿದ್ರು. ಸತತವಾಗಿ 2 ವರ್ಷದಿಂದ ನಾವು ಮನವರಿಕೆ ಮಾಡಿದ್ದೀವಿ. ಇಲ್ಲಿ ತನಕ ನಮಗೆ ಸ್ಪಂದಿಸಲಿಲ್ಲ. ನಮ್ಮದು ಬಂಜರು ಭೂಮಿ ಅಂತ ವರದಿ ಕೊಟ್ಟಿರೋದ್ರಿಂದ ನಮ್ಗೆ ನೋವಾಗಿದೆ. ನಮ್ಮ ಮಾತು ಗಣನೆಗೆ ತಗೊಂಡ್ಲಿಲ್ಲ, ಸ್ಥಳೀಯ MLA ಅವರು ಗಣನೆ ತಗೊಂಡ್ಲಿಲ್ಲ. ನಾವು ಎಷ್ಟು ಬಾರಿ ಮನವಿ ಕೊಟ್ಟರು ಸರ್ಕಾರ ನಮ್ಮನ್ನ ಆಳುವಂತ ಸರ್ಕಾರಗಳು ನಮ್ಮನ್ನ ಕಡೆಗಣಿಸ್ತಾ ಇದೆ. ಪ್ರಜಾಪ್ರಭುತ್ವದಲ್ಲಿ ನಾವು ಕೇಳಿದಂತ ಅಂದ್ರೆ ಜನಪ್ರತಿನಿಧಿಗಳು ಕೊಡುವಂತ ಮನವರಿಕೆ ಆಗಿರ್ಬೋದು, ಏನೇ ಆಗಿದ್ರು ಅವರು ಅಬ್ಜೆಕ್ಷನ್ ಬೇಡ, ನೀವು KIADBಗೆ ವಶಪಡಿಸ್ಕೊಡೋದು ಬೇಡ, 2535 ಎಕರೆ ಇದು ಬಂಜರು ಭೂಮಿ ಅಲ್ಲ, ಇದು ಫಲವತ್ತಾದ ಭೂಮಿ, ಹೂವು, ಹಣ್ಣು, ದ್ರಾಕ್ಷಿ, ತರಕಾರಿ, ಈ ತರ ಇನ್ನು ಅನೇಕ ಆಹಾರ ಪದಾರ್ಥಗಳು, ರಾಗಿ ಅಂದ್ರೆ ರಾಗಿ ಸಮೇತವಾಗಿ ಬೆಳೆಯಂತದ್ದು ಭೂಮಿ ಆಗಿರ್ತದೆ. ಯಾವುದೇ ಕಾರಣಕ್ಕೆ ಇದು ಬಂಜರು ಭೂಮಿ ಅಲ್ಲ ಅಂತ ಸುಮಾರು ಬಾರಿ ನಾವು ಲೀಡರ್ ಸಮೇತವಾಗಿ ಸಚಿವರ ಮನೆಗಳಿಗೆ ಹೋಗಿ, CM ಅವ್ರ ಮನೆಗೆ ಹೋಗಿ ಮನವರಿಕೆ ಮಾಡಿದ್ರು ಸಹ ಇಲ್ಲಿವರೆಗೂ ನಮ್ಗೆ ನ್ಯಾಯ ಸಿಗ್ಲಿಲ್ಲ. ನ್ಯಾಯ ಕೊಡ್ಲಿಲ್ಲ ಅಂದ್ಮೇಲೆ ಅಂತ ಪದವಿ ನನಗೆ ಬೇಕಾಗಿಲ್ಲ ಅಂತ ಹೇಳಿ ನಿನ್ನೆ ರಾಜೀನಾಮೆ ಕೊಟ್ಟು, ಮತ್ತೆ ಉನ್ನತ ಅಂದ್ರೆ ಇತರ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲಾರು ಸೇರಿ ಮುಂದಿನ ದಿನಗಳಲ್ಲಿ ನಾವು ಅಷ್ಟೇ ನಮ್ಮ ಮಾತಿಗೆ ಗೌರವ ಕೊಟ್ಟಿಲ್ಲ ಅಂದ್ರೆ, ಕೈ ಬಿಟ್ಟಿಲ್ಲ ಅಂದ್ರೆ, KIADB ವಶಪಡಿಸ್ಕೊಂತಾರಂತ ಭೂಮಿಗಳ ಕೈ ಬಿಟ್ಟಿಲ್ಲ ಅಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಾವು ಸಹ ರಾಜೀನಾಮೆ ಕೊಡ್ತೀವಿ. ಇನ್ನು ಈ ತರ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತ, ಹಂದೇನಹಳ್ಳಿ ಪಂಚಾಯತಿ ವ್ಯಾಪ್ತಿಗೆ ಬರೋಂತ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಸಮೇತವಾಗಿ ನಾವು ರಾಜೀನಾಮೆ ಕೊಡ್ತೀವಿ ಅಂತ ತುಂಬಾ ಆಕ್ರೋಶವಾಗಿ ಅವರು ರಾಜೀನಾಮೆ ಕೊಟ್ರು ಚಿನ್ಮಯಿ ನಿನ್ನೆ.
ಇದು ಸರ್ಕಾರ ಗಮನಕ್ಕೆ ತೆಗೆದುಕೊಳ್ತಾ ಇಲ್ವಾ, ಅಥವಾ ಇಷ್ಟೆಲ್ಲ ರಾಜೀನಾಮೆಗಳು ಇರೋದ್ರಿಂದ ಯಾವ ರೀತಿಯ ಒಂದು ಸ್ಪಂದನೆ ಬರ್ತಾ ಇದೆ ಅಂತ ಸರ್ಕಾರದ ವಲಯದಿಂದ?
ಚಿನ್ಮಯ್, ಏನಾಗ್ತಾ ಇದೆ ಅಂದ್ರೆ ಇಲ್ಲಿ ಸರ್ಜಾಪುರ ಬೆಂಗಳೂರು ನಿಯರ್ ಬೈ ಬರೀ 25 ಕಿಲೋಮೀಟರ್ ಅಷ್ಟೇ ಇರೋದು. ಬೆಂಗಳೂರು 25 ಕಿಲೋಮೀಟರ್ ಆಗಿರೋದ್ರಿಂದ ಇಲ್ಲಿ ಕ್ಲೈಮೇಟ್ ಚೆನ್ನಾಗಿದೆ. ಎಂತ ಬಿಸಿಲುಗಾಲದಲ್ಲೂ 35ರ ಮೇಲೆ ಹತ್ತಲ್ಲ, 20 32ರ ಮೇಲೆ ಹತ್ತಲ್ಲ. ಎಂತ ಸಾಫ್ಟ್ವೇರ್ ಆಗಿರ್ಬೋದು, ಕಂಪ್ನಿಗಳಾಗಿರ್ಬೋದು, ಇನ್ನೂ ಕಾರ್ಖಾನೆಗಳಾಗಿರ್ಬೋದು, ಇಲ್ಲಿ ಕಟ್ಟಿದ್ರೆ ನೆಮ್ಮದಿಯಾಗಿ ಕೆಲಸ ಮಾಡ್ಬೋದು. ಅದೇ ಹೊರ ರಾಜ್ಯದಲ್ಲಿ ತಮಿಳ್ನಾಡಲ್ಲಿ ಬೇಸಿಗೆನಲ್ಲಿ 40, 45, 48% ಉಷ್ಣಾಂಶ ಹೆಚ್ಚಾಗಿರೋದು ನಾವು ಕೇಳಿದೀವಿ. ಉದಾಹರಣೆಗೆ ನಮ್ ರಾಯಚೂರೇ ಎತ್ಕೊಳ್ರಿ, 50% ರೀಚ್ ಆಗೋಗ್ಬಿಡ್ತದೆ. ಸರ್ಜಾಪುರ ಭಾಗದಲ್ಲಿ ಕ್ಲೈಮೇಟ್ ಚೆನ್ನಾಗಿರುತ್ತೆ. ಇಲ್ಲಿ ಕಾರ್ಖಾನೆಗಳಾಗ್ಬೋದು, ಅಪಾರ್ಟ್ಮೆಂಟ್ ಆಗ್ಬೋದು, ಇನ್ನು ಸರ್ಕಾರಿ ಸಂಬಂಧಪಟ್ಟಿರುವಂತ ಏನೇ ಅಂದ್ರೆ ಇದು ಏನಂತ ಕೈಗಾರಿಕಾ ಪ್ರದೇಶಗಳಾದ್ರು ಸ್ಥಾಪನೆ ಮಾಡಿದ್ರೆ ಇಲ್ಲಿ ಜನ ನೆಮ್ಮದಿ ವಾಸ ಮಾಡ್ತಾರೆ. ಅದಕ್ಕೋಸ್ಕರ ಸರ್ಜಾಪುರ ಭಾಗದಲ್ಲಿ ಆಯ್ಕೆ ಮಾಡ್ಕೊಂತ ಇರೋದು. ಬೆಂಗಳೂರು ಬಿಟ್ಟು ಇನ್ನು ಬೇರೆ ಕಡೆ ಹೋಗ್ಬೋದಲ್ಲ. ಇದೇ ಬೆಂಗಳೂರು 25 ಕಿಲೋಮೀಟರ್ ಬಿಟ್ಟು 50 ಕಿಲೋಮೀಟರ್ ಬಿಟ್ಟು ಬೇರೆ ಕಡೆ ಹೋದ್ರೆ ಭೂಮಿಗಳು ಬೇಜಾನ್ ಸಿಗ್ತಾ ಇದೆ. ಯಾಕೆ ಹೋಗ್ತಾ ಇಲ್ಲ ಅಂದ್ರೆ ಇಲ್ಲಿ ಕ್ಲೈಮೇಟ್ ಚೆನ್ನಾಗಿರೋದ್ರಿಂದ ಎಲ್ಲಾರ್ಗು ಇಡೀ ದೇಶ ವಿದೇಶದಿಂದ ಎಲ್ಲಾರು ಬಂದು ಇಲ್ಲಿ ವಾಸ ಮಾಡೋದಕ್ಕೆ ಯೋಗ್ಯವಾದಂತ ಜಾಗ ಆಗಿರೋದ್ರಿಂದ, ಈ ಭೂಮಿ ಕೃಷಿ ಭೂಮಿ ಆಗಿರೋದ್ರಿಂದ ಬಂಜರು ಭೂಮಿ ಅಂತ ರಿಪೋರ್ಟ್ ಕೊಡ್ತಾ ಇದ್ದಾರೆ ಸರ್ಕಾರಕ್ಕೆ. ಇಲ್ಲಿ ಸ್ಥಳೀಯ ಅಂದ್ರೆ ಈ ಕಾಂಟ್ರಾಕ್ಟ್ದಾರರು ಡ್ರೋನ್ ಮುಖಾಂತರದಿಂದ ರಾತ್ರಿ 9 ಗಂಟೆ ಮೇಲ್ಪಟ್ಟು ಡ್ರೋನ್ ಆರಿಸಿ ಸರ್ಕಾರಕ್ಕೆ ವರದಿ ಕೊಡ್ತಾ ಇದ್ದಾರೆ. ಈ ತರ ಇಲ್ಲಿ ಕುಮ್ಮಕ್ ನಡೀತಾ ಇದೆ ಚಿನ್ಮಯಿ. ಈ ತರ ಭೂಮಿ ಕಬಳಿಸೋದಕ್ಕೋಸ್ಕರನೇ ಹುನ್ನಾರ ಇದು. ಅದಕ್ಕೋಸ್ಕರನೇ ಈ ಭೂಮಿ ಇಷ್ಟು ಎಕರೆ ವಶಪಡಿಸ್ಕೋಬೇಕಂತ ಇವರು ಕಾತುರದಿಂದ ಈ ತರ ವಶಪಡಿಸ್ಕೊಂತ ಇದ್ದಾರೆ ಚಿನ್ಮಯಿ.
ಎಸ್ ಎಸ್ ಈ ಒಂದು ರಾಜೀನಾಮೆಗಳ ಒಂದು ಕಾವಿನಲ್ಲಾದ್ರೂ ಕೂಡ ಈ ಒಂದ್ ಸೈಡ್ ಇಂದ ಇದೆಲ್ಲ ಒಂದ್ ಕಡೆ ಕೇವಲ ಒಂದು ರೈತರ ಪಾಯಿಂಟ್ ಆಫ್ ವ್ಯೂ ಇಂದ ಮಾತ್ರ ಮಾತಾಡ್ತಾ ಇದೆ ಅಂತ ಅನ್ನಿಸ್ತಾ ಇಲ್ವಾ? ಇಲ್ಲಿ ಏನಾದ್ರೂ KIADB ಇಂದ ಒಂದು ಅನುಕೂಲ ಆಗುವಂತ ಸಾಧ್ಯತೆ ಏನಾದ್ರೂ ಇದೆಯಾ?
ಹೌದು,
ಆ ಒಂದು ನಿಟ್ಟಿನಲ್ಲಿ ಒಂದು ಸಮಾಲೋಚನೆ ಮಾಡುವಂತ ಕೆಲಸ ಆಗ್ಬೇಕಾ?
ನಮ್ಗೆ ಕಂಡು ಬಂದಿರಂಗೆ ಮೇಲ್ನೋಟಕ್ಕೆ 2 ವರ್ಷದಿಂದ ಸತತವಾಗಿ ಎಲ್ಲಾ ರೈತರು ಸಭೆಗಳು ಮಾಡೋದು, ರಸ್ತೆಗಳು ತಡೆ ಮಾಡದಿರೋದು, ಇಲ್ಲಿ ಸ್ಥಳೀಯ ಸರ್ಜಾಪುರದಿಂದ ಬೆಂಗಳೂರು ತನಕ ವಾಹನಗಳಲ್ಲಿ ರ್ಯಾಲಿ ಮಾಡಿರೋದು, ಅಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಹೋಗಿ ಧರಣಿ ಮಾಡಿರೋದು, ಇವೆಲ್ಲ ಕಂಡು ಬರ್ತಾ ಇದ್ರು. ರೈತರ ಮಾತಿಗೆ ಯಾರೇ ಯಾವುದೇ ರಾಜಕಾರಣಿ ಆಗಿರ್ಬೋದು, ಸಚಿವರಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಇಲ್ಲಿ ತನಕ ಕಿಮ್ಮಕ್ಕೂ ಗೌರವ ಕೊಡ್ಲಿಲ್ಲ. ಇದು ಉದ್ದೇಶ ಏನಂದ್ರೆ ಇಲ್ಲಿ ನಾವು ಈ ಫಲವತ್ತಾದ ಭೂಮಿಗೆಲ್ಲ ಬರಡು ಭೂಮಿ ಅಂತ ತೋರಿಸ್ಬಿಟ್ಟು ವಶಪಡಿಸ್ಕೊಂಡು ಬೇರೆ ಅವ್ರಿಗೆ ಬಿಲ್ಡರ್ಗಳು ಮಾಡಿದ್ರೆ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ಕೋಬಹುದು ಅಂತ ಹುನ್ನಾರ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ರೈತರು ಇದನ್ನೇ ನಮ್ಗೆ ಹೇಳ್ತಾ ಇದ್ದಾರೆ. ಅದು ಸರ್ಕಾರ ಲೆಕ್ಕದಲ್ಲಿ 3 ಕೋಟಿ 4 ಕೋಟಿ ಕೊಟ್ಬಿಟ್ಟು ಕೊಂಡ್ಕೊಂಡ್ರೆ ಅದೇ ಭೂಮಿನ 35ರಿಂದ 40 ಕೋಟಿವರೆಗೂ ಮಾರ್ಕೋಬಹುದು ಅಂತ ಹುನ್ನಾರ ಆಗ್ತಾ ಇದ್ದಾರೆ ಅಂತ ರೈತರು ನಮ್ಗೆ ಇದು ಗಮನಕ್ಕೆ ತಂದಿದ್ದಾರೆ ಚಿನ್ಮಯಿ.
Yes yes okay ಇದು ಯಾವ ರೀತಿ ಸಮಾಲೋಚನೆ ಮಾಡಿ ಒಂದು ಪರಿಹಾರ ಕೊಡಬೇಕು ಅನ್ನುವಂಥದ್ದು ಇದೀಗ ಸರ್ಕಾರಿ ವಲಯದಿಂದ ಈ ರಾಜೀನಾಮೆಗಳು ಇನ್ನ ಹೆಚ್ಚಾಗುವಂತ ಸಾಧ್ಯತೆ ಇರೋದು ಕೂಡ ಸರ್ಕಾರ ಇದ್ರ ಬಗ್ಗೆ ಗಮನ ಕೊಡ್ಲಿ ಮುನಿಯಪ್ಪ ಅವರೇ. ಈ ಒಂದು ಸುದ್ದಿ
ಸ್ಥಳೀಯ ಆಡಳಿತಗಳು ಇದೇ ರೀತಿ ಏನಾದ್ರು ರಾಜೀನಾಮೆ ಕೊಟ್ರೆ ಸ್ಥಳೀಯ ಆಡಳಿತಗಳಲ್ಲಿ ಕುಂದುಕೊರತೆಗಳು ಆಲಿಸೋರು ಯಾರು ಇರಲ್ಲ, ಜನ ಸಾರ್ವಜನಿಕರಿಗೆ ಮೂಲ ಸೌಕರ್ಯಗಳು ಕೊಡೋರು ಯಾರು ಇರಲ್ಲ ಈ ತರ ರಾಜೀನಾಮೆಗಳು ಕೊಟ್ಕೊಂಡು ಹೋದ್ರೆ ಚಿನ್ಮಯ್.
ಎಸ್, ಕರೆಕ್ಟ್. ಇದು ರಾಜ್ಯ ಸರ್ಕಾರ ಈಗಲಾದ್ರೂ ಎಚ್ಚೆತ್ಕೊಳ್ಳುವಂತ ಕೆಲಸ ಆಗ್ಬೇಕು. ಧನ್ಯವಾದ ಮುನಿಯಪ್ಪ ಅವರೇ.
ನಮಸ್ತೆ ಚಿನ್ಮಯ್.
ಹಾಂ, ಆಗೈತಾ? ಬಿದ್ದೈತಾ? ನೀಟಾಗಿದ್ದೀನ?
ಇಲ್ಲ, ಅವ್ನೇನಂದ ಅಂದ್ರೆ ಮಾಡ್ತೀನಿ ಬಿಡಿ, ಯಾಕೆ
అಣ್ಣ ఈ కಡೆ ಅಯ್ಯೋ ಸುಳ್ಳು ಅಣ್ಣ ಚಿನ್ನಪ್ಪಣ.
ವೀಕ್ಷಕರೇ, ಈ ಒಂದು ಹೋರಾಟ ರಾಜಕೀಯ ತಿರುವುಗಳಿಗೆ ಇದಕ್ಕೆ ತಿರುಗ್ತಾ ಇದೆ. 77 ದಿನಗಳ ಒಂದು ಹೋರಾಟದ ನಂತರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಈಗ ಹಾಲಿ ಸದಸ್ಯರಾದಂತಹ ವಿಶ್ವನಾಥ್ ಅವರು ರೈತರಿಗೆ ತಮ್ಮ ಬೆಂಬಲವನ್ನ ಸೂಚಿಸುವಂತಹ ಒಂದು ನಿಟ್ಟಿನಲ್ಲಿ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಇದೀಗ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಏನು ಈಗ ತಮ್ಮ ರಾಜೀನಾಮೆಯ ಹಂತಕ್ಕೆ ಈ ಒಂದು ಹೋರಾಟ ತಲುಪ್ತಾ ಇದೆ ಅಂತಂದ್ರೆ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಈ ಒಂದು ರೈತರ ಹೋರಾಟ 77 ದಿನಗಳಿಗೆ ತಲುಪಿದ್ರು ಕೂಡ ತಿರುಗಿ ನೋಡ್ತಾ ಇಲ್ಲ. ಈಗ ನಾವು ರಾಜೀನಾಮೆ ಕೊಡೋ ಹಂತಕ್ಕೆ ಹೋಗಿದ್ದೀರಾ ಅಂತಂದ್ರೆ ಏನಾಗ್ತಾ ಇದೆ ಸರ್ ಆ ಭಾಗದಲ್ಲಿ?
ಸರ್, ಇದು ಏನಾಗಿದೆ ಅಂದ್ರೆ 77 ದಿವಸ ಅಲ್ಲ, ಆನೇಕಲ್ ತಾಲೂಕಿನಲ್ಲಿ ಸುಮಾರು 25,000 ಎಕರೆಯನ್ನ ಇಂಡಸ್ಟ್ರಿಯಲ್ ಏರಿಯಾ KEDB ಎಲ್ಲ ರೈತರ ಜಮೀನನ್ನ ಕಬ್ಜಾ ಮಾಡಿದಾಗಿದೆ. ಎಲ್ಲಾ ಸರ್ಕಾರಗಳು ಯಾರ್ಯಾರು ಆಡಳಿತ ನಡೆಸಿದ್ರೆ ಎಲ್ಲರೂ ಸಹ.
ಇನ್ನ ಅಲ್ಪ ಸ್ವಲ್ಪ ಭೂಮಿ ರೈತರು ಸ್ವಲ್ಪ ಬೆಳೆಗಳನ್ನು ಬೆಳ್ಕೊಂಡಿರೋದು ಈ ಸರ್ಜಾಪುರ ಭಾಗದಲ್ಲಿ ಮಾತ್ರ ಸ್ವಲ್ಪ, ಕಸಬಾ ಹೋಬಳಿ ಕಡೆ ಇದೆ. ಆದ್ರೆ ಈ ನಮ್ಮ ಎಲ್ಲಾ ಕಡೆನೂ ಈಗಾಗಲೇ ಡೆವಲಪರ್ಸ್ ಸುಮಾರು ಜಾಗಗಳಲ್ಲಿ ಡೆವಲಪ್ಮೆಂಟ್ ಮಾಡಿಬಿಟ್ಟಿದ್ದಾರೆ. ಉಳಿದ ಜಾಗದಲ್ಲಿ ಆ ಊರಿನ ಅಂಚಿನಲ್ಲಾಗಲಿ ಆ ಊರುಗಳಿರೋ ಮಧ್ಯದಲ್ಲಿ ಇರೋಂತ ಭೂಮಿಯನ್ನ ರೈತರು ಉಳುಮೆ ಮಾಡ್ತಾ ಬದುಕನ್ನು ಕಟ್ಕೊಂಡಿದ್ದಾರೆ. ಅಂತ ಭೂಮಿಗಳನ್ನ ಸುಮಾರು ಒಂದು ವರ್ಷದಿಂದ ನಾವು ಹೋರಾಟ ಮಾಡ್ತಾನೆ ಇದ್ದೀವಿ. ಎಲ್ಲ ಅಧಿಕಾರಿಗಳಿಗೆ ತಿಳಿಸಿದ್ದೀವಿ, ರಾಜಕೀಯ ವ್ಯಕ್ತಿಗಳು ತಿಳಿಸಿದ್ದೀವಿ, ಮಿನಿಸ್ಟರ್ ಬಳಿ ಹೋಗಿದ್ದೀವಿ. ಯಾವುದೇ ನಮಗೆ ಒಳ್ಳೆಯ ಒಂದು ಸುದ್ದಿಯನ್ನು ಕೊಡಕ್ಕೆ ಅವ್ರಿಗೆ ಆಗ್ಲಿಲ್ಲ. ಆ ಬೇಸತ್ತು ಮೊದಲನೇ ಬಾರಿಗೆ ನಾನು ಮುತ್ತನಲ್ಲೂರು ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯನಾಗಿ, ಅಧ್ಯಕ್ಷನಾಗಿ, ಈಗ ಮಾಜಿ ಅಧ್ಯಕ್ಷನಾಗಿ, ಹಾಲಿ ಸದಸ್ಯನಾಗಿ ಈ KEDB ಅವರ ಅಧಿಕಾರಿಗಳಾಗ್ಲಿ, ರಾಜಕೀಯ ವ್ಯಕ್ತಿಗಳ ಕೆಲವು ಈ ಭೂಮಿ ಕಬ್ಬಳಿಕೆಯ ವಿಷಯವಲ್ಲಾಗಲಿ ಬೇಸತ್ತು ನಮ್ಮ ರೈತರಿಗೆ, ನಮ್ಮ ಭಾಗದ ರೈತರಿಗೆ, 11 ಹಳ್ಳಿಗಳಲ್ಲಿರುವಂತ ರೈತರಿಗೆ ಒಳ್ಳೇದಾಗ್ಲಿ. ಈ ಎಲ್ಲ ಯಾರ್ಯಾರು ನಮ್ಮ ರೈತರ ಒಂದು ನೋವನ್ನು ಅರ್ಥ ಮಾಡ್ಕೊಂಡು ನಾನು ನನ್ನ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿದ್ದೀನಿ ಸರ್. ನೆನ್ನೆ, ಇವತ್ತದು ಅಂಗೀಕಾರ ಇವತ್ತು ಕೊಟ್ಟಿದ್ದೀನಿ, ನೆನ್ನೆ ಕೊಟ್ಟಿದ್ದೀನಿ, ಇವತ್ತು ಡೇಟಿಂದ.
ಈಗ ಮುಂದಿನ ನಿಲುವು ಏನಾಗಿರುತ್ತೆ ಸರ್? ಇದಕ್ಕೂ ಸರ್ಕಾರದಿಂದ ಸ್ಪಂದನೆ ಅಥವಾ ಬಂದಿಲ್ಲ ಅಂತಂದ್ರೆ ನಿಮ್ಮ ಉಳಿದ ಸದಸ್ಯರುಗಳು, ನಿಮ್ಮ ಸ್ನೇಹಿತರು ಯಾವ ರೀತಿಯ ಒಂದು ಹೋರಾಟಕ್ಕೆ ತಯಾರಿ ಆಗುತ್ತಾ ಅಥವಾ ಸರ್ಕಾರವನ್ನ ತಲುಪುವಂತ ಕೆಲಸ ಯಾವ ರೀತಿಯಲ್ಲಿ ತಾವು ನಡೆಸಬೇಕು ಅಂತ ಯೋಜನೆ ಮಾಡ್ಕೊಂಡಿದ್ದೀರಾ?
ಸರ್, ಈಗಾಗಲೇ ಕೆಲವು ಅಧಿಕಾರಿಗಳು ಬಂದಿದ್ರು, DC ಬಂದಿದ್ರು, ವಿಶೇಷ ತಹಸೀಲ್ದಾರರು ಬಂದಿದ್ರು, ಏನೋ ಸರ್ವೆ ಮಾಡಿ ನಾವು ಭೂಮಿನ ಅದು ಇದು ಮಾಡ್ತೀವಂತ. ನಾವೆಲ್ಲ ರೈತರು ಒಗ್ಗಟ್ಟಾಗಿ ನಾವು ನಮ್ಮ ಜಮೀನು ಕೊಡೋದಿಲ್ಲ ಅಂತ ಸರ್ವೆಯಿಂದ ವಾಪಸ್ ಕಳ್ಸಿದೀವಿ.
ಅಲ್ಲ, ದೇವನಹಳ್ಳಿ ಭಾಗದಲ್ಲಿ ಕೂಡ ಇದೇ ರೀತಿ ಆಯ್ತು.
ಮಿನಿಸ್ಟರ್ ಬಳಿ
ಅಲ್ಲೆಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳು, ಈ ಪ್ರಕಾಶ್ ರಾಜ್ ಅಂತಹ ಒಬ್ರು ಮಾತನಾಡಂತವ್ರು, ಅವರೆಲ್ಲ ನಟರೆಲ್ಲ ಬಂದು ಆ ಒಂದು ಹೋರಾಟದಲ್ಲಿ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಕೈ ಬಿಡಿಸಿದ್ರು ಸರ್ಕಾರದಿಂದ. ನಿಮ್ಮದು ಅದೇ ತರ ಒಂದು ಜಮೀನು ಭೂಮಿ ತಾನೆ, ಈ ಒಂದು ಹೋರಾಟಕ್ಕೆ ಯಾಕೆ ಬೆಂಬಲ ಸಿಗ್ತಾ ಇಲ್ಲ?
ಹೌದು ಸರ್. ಇಲ್ಲ ಇಲ್ಲ, ಇಲ್ಲೂ ಸಹ ಸುಮಾರು ಜನ ನಮ್ಮ ತಾಲೂಕಿನ ಎಲ್ಲ ರಾಜಕೀಯ ಪಕ್ಷದವರು ಬಂದಿದ್ದಾರೆ, ಸಾಹಿತಿಗಳು ಬಂದಿದ್ದಾರೆ, ವಕೀಲರು ಬಂದಿದ್ದಾರೆ, ಎಲ್ಲರೂ ನಮಗೆ ಸಹಕಾರ ನೀಡ್ತಾ ಇದ್ದಾರೆ.
ಓಕೆ.
ಈ ಉಗ್ರ ಹೋರಾಟಕ್ಕೆ ಸ್ವಲ್ಪ ನಮ್ಮ ರೈತರು ಎಚ್ಚೆತ್ತೊಳ್ಕೋಬೇಕಂದ್ರೆ ಅವ್ರ ಪಾಪ ಸ್ವಲ್ಪ ಕೆಲಸ ಕಾರ್ಯಗಳು ಇರ್ತಾವಲ್ಲ, ಅದನ್ನೆಲ್ಲ ಮನದೊಟ್ಟು ನಮ್ಮ ಜಮೀನಿಗೆ ಬಂದಾಗ ಉಗ್ರ ಹೋರಾಟ ಅಂತ ನಡೆಯುತ್ತೆ. ಯಾವ ರೀತಿ ಆಗುತ್ತೆ ಅಂತ ನಾವು ಹೇಳಕ್ಕಾಗೋದಿಲ್ಲ. ರೈತರನಿಗೆ ಅವನಿಗೆ ಒಂದು ರೋಷ ಅಂತ ಬಂದಾಗ ಯಾರು ತಡೆಯಕ್ಕಾಗಲ್ಲ ಸರ್. ಈಗಾಗ್ಲೇ ನಿಮ್ಗೆ ಗೊತ್ತಿದೆ, ಎಂತೆಂತ ರಾಜಕೀಯಗಳನ್ನ ಉಲ್ಟಾ ಮಾಡಿದವರೇ ರೈತ.
ಕರೆಕ್ಟ್.
ಅನ್ನ ಕೊಡ್ತಾ ಇದ್ದವನೇ ರೈತ.
ಎಸ್ ಎಸ್ ವಿಶ್ವನಾಥ್ ಅವರೇ,
ದೇಶದಲ್ಲಿ ದೇಶ ಕಾಯುವ ಯೋಧ ಆದ್ರೆ ಅವನಿಗೆ ಅನ್ನ ಕೊಡುವ ದಾತ ರೈತನೇ.
ಹೌದು ಹೌದು, ಎಸ್. ಈ ಒಂದು ಹೋರಾಟದಲ್ಲಿ ನಮ್ಮ ಇಡನ್ಸ್ ವಾಹಿನಿ ಪ್ರತಿದಿನ ಕೂಡ ಇದ್ರ ಬಗ್ಗೆ ಸುದ್ದಿ ಮಾಡ್ತಾನೆ ಇದೆ. ಇದು ಮೂರನೇ ವಿಶೇಷ ಸುದ್ದಿ ಆಕ್ಚುಲಿ ನಾವು ಮಾಡ್ತಾ ಇರುವಂತದ್ದು. ಸದಾಕಾಲ ಈ ರೈತರ ಒಂದು ಹೋರಾಟದಲ್ಲಿ ಇಡನ್ಸ್ ವಾಹಿನಿ ಸದಾಕಾಲ ನಿಮ್ ಜೊತೆಗಿರುತ್ತೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಇದ್ರ ಬಗ್ಗೆ ಗಮನ ಕೊಟ್ಟು ರೈತರಿಗೆ ಅನ್ಯಾಯ ಆಗದೆ ರೀತಿಯಲ್ಲಿ ನೋಡ್ಕೊಳ್ಳುವಂತ ಕೆಲಸ ಆಗ್ಲಿ. ಇಡನ್ಸ್ ವಾಹಿನಿ ಸದಾಕಾಲ ನಿಮ್ ಜೊತೆಗಿರುತ್ತೆ ಸರ್. ಧನ್ಯವಾದ.
ಸರ್, ಧನ್ಯವಾದಗಳು ನಿಮ್ಮ ವಾಹಿನಿಗೆ. ನಮ್ಮ ರೈತರ ಪರವಾಗಿ, ನಮ್ಮ ಹೋರಾಟ ಸಂಸ್ಥೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸಹಕಾರ ನಮಗೆ ತುಂಬಾ ಬೇಕಾಗುತ್ತೆ ಸರ್.
ಎಸ್ ಎಸ್, ಧನ್ಯವಾದ ವಿಶ್ವನಾಥ್ ಅವರೇ.
Okay okay.
ವೀಕ್ಷಕರೇ, ಇದು ಇಂದು ರಾಜೀನಾಮೆಯನ್ನ ನೀಡಿದಂತಹ, ತಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿದಂತಹ ವಿಶ್ವನಾಥ್ ಅವರ ಒಂದು ಮಾತಾಗಿತ್ತು. ಬಹಳ ಮನನೊಂದು ಸದಾಕಾಲ ನಾವು ರೈತರ ಒಂದು ಬೆಂಬಲ ಪಡೆದು ಈ ಜನಪ್ರತಿನಿಧಿಗಳ ಸ್ಥಾನಕ್ಕೆ ಬಂದಿದ್ವಿ. ಇಲ್ಲಿ ನಮ್ಮ ಒಂದು ಮನವಿಗಾಗ್ಬೋದು, ನಮ್ಮ ಒಂದು ಅಹವಾಲುಗಳಿಗೆ ಸರ್ಕಾರದಿಂದ ಯಾವುದೇ ರೀತಿಯ ಸ್ಪಂದನೆ ಸಿಗ್ತಾ ಇಲ್ಲ ಅಂದ್ಮೇಲೆ ನಾನು ಯಾಕೆ ಈ ಸ್ಥಾನದಲ್ಲಿರ್ಬೇಕು? ಎಲ್ಲಿವರೆಗೆ ಸರ್ಕಾರ ಎಲ್ಲದನ್ನ ಕೈ ಬಿಡುವಂತಹ ಕೆಲಸ ಮಾಡಲ್ಲ. ಈ ಸಾವಿರಾರು ಎಕರೆ 11 ಗ್ರಾಮಗಳ ಒಂದು ಏನು ಭೂಮಿಯನ್ನ ಸ್ವಾಧೀನ ಪಡ್ಕೊಳ್ಬೇಕು ಅಂತಹ KIADB ಹಾಗೂ ಇತರ ಇಲಾಖೆಗಳು ಪ್ರಯತ್ನ ಮಾಡ್ತಾ ಇದೆ. ಡ್ರೋನ್ಗಳನ್ನ ಬಿಟ್ಟು ರಾತ್ರೋರಾತ್ರಿ ಸರ್ವೆಯನ್ನ ಮಾಡಿ ಇದು ಬಂಜರು ಭೂಮಿ ಅಂತಹ ಒಂದು ರಿಪೋರ್ಟ್ಗಳನ್ನ ಕೊಡ್ತಾ ಇದೆ. ಇವೆಲ್ಲದಕ್ಕೂ ಒಂದು ಅಂತ್ಯ ಹಾಡೋವರೆಗೂ ಕೂಡ ನಮ್ಮ ಹೋರಾಟ ನಿಲ್ಲಲ್ಲ. ಇದು ನನ್ನ ಒಂದು ರಾಜೀನಾಮೆ ಬರೀ ಪ್ರಾರಂಭ ಅಷ್ಟೇ. ನನ್ನ ಜೊತೆ ಸಾಕಷ್ಟು ಜನ ಸದಸ್ಯರು ಕೈ ಜೋಡಿಸುವಂತಹ ಕೆಲಸಕ್ಕೆ ಮುಂದಾಗ್ತಾರೆ ಮುಂದಿನ ದಿನಗಳಲ್ಲಿ. ಸರ್ಕಾರ ಸ್ಪಂದಿಸಲಿಲ್ಲ ಅಂತಂದ್ರೆ ಆಗ ಏನ್ ಮಾಡುತ್ತೆ ಸರ್ಕಾರ ಅನ್ನೋಂಥದ್ದು ಅವರೇ ನಿರ್ಧಾರ ಮಾಡ್ಬೇಕಾಗತ್ತೆ. ಅಂದ್ರೆ ಗ್ರಾಮ ಪಂಚಾಯತಿ ಇಲಾಖೆಯಲ್ಲಿ ನಾವು ಯಾರು ಜನಪ್ರತಿನಿಧಿಗಳೇ ಇಲ್ಲ ಅಂತಂದ್ರೆ ಹೇಗೆ ಕಾರ್ಯವನ್ನು ನಿರ್ವಹಿಸುತ್ತೆ ಸರ್ಕಾರ? ಆಗ್ಲಾದ್ರೂ ಕೂಡ ಎಚ್ಚೆತ್ಕೊಳ್ಳುತ್ತೆ ಅನ್ನುವಂಥದ್ದು ನಮ್ಮ ಮನವಿಯಾಗಿದೆ ಸರ್ಕಾರಕ್ಕೆ ಎಂಬ ಮಾತನ್ನ ಇಂದು ತಮ್ಮ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿದಂತಹ ವಿಶ್ವನಾಥ್ ಅವರ ಮಾತಾಗಿತ್ತಿದ್ದು.
ಎಲ್ಲರಿಗೂ ನಮಸ್ಕಾರ. ಆನೇಕಲ್ ತಾಲೂಕಿನ ಮುತ್ತನಲ್ಲೂರು ಗ್ರಾಮದ ಗ್ರಾಮ ಪಂಚಾಯಿತಿಯ ಮುತ್ತನಲ್ಲೂರು ಗ್ರಾಮದ ವಾರ್ಡ್ 1ರಲ್ಲಿ ಸದಸ್ಯನಾಗಿ, ಅಧ್ಯಕ್ಷನಾಗಿ ಎಲ್ಲ ಜನರು ಮತಗಳನ್ನು ಕೊಟ್ಟು ನನ್ನ ಚುನಾವಣೆಯಲ್ಲಿ ಗೆಲ್ಲಿಸಿದ್ದು, ನನ್ನ ಕೈಲಾದ ಮಟ್ಟಿಗೆ 4.5 ವರ್ಷದಿಂದ ಗ್ರಾಮದ ವಾರ್ಡ್ಗಾಗಲಿ, ಇಡೀ ಪಂಚಾಯತಿಯ ಅಧ್ಯಕ್ಷನಾದಾಗ ಎಲ್ಲ ಹಳ್ಳಿಗಳಿಗೂ ನನ್ನ ಕೈಯಲ್ಲಾದಷ್ಟು ನಾನು ಒಂದು ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೇನೆ. ಎಲ್ಲ ಜನತೆಯ ಸಹಕಾರನೂ ಸಹ ನನಗೆ ಸಿಕ್ಕಿದೆ. ಅದರ ಜೊತೆಯಲ್ಲಿ ನನ್ನ 19 ಜನ ಸದಸ್ಯರು ಎಲ್ಲರೂ ಸಹ ಒಂದೇ ಕುಟುಂಬ ರೀತಿಯಲ್ಲಿ ನಾವು ಮುನ್ನಡೆಸ್ಕೊಂಡು ಬಂದ್ವಿ. ತದನಂತರ ನಮ್ಮ ಅಧಿಕಾರಿಗಳು ಸಹ ಒಳ್ಳೆಯ ಸಹಕಾರ ಕೊಟ್ಟರು.
ನಾನು ನನ್ನ ವಾರ್ಡಿನ ಜನತೆಗೆ ನನ್ನದೇನಾದರೂ ತಪ್ಪುಗಳನ್ನು ಅನ್ನಿಸಿದ್ದರೇನು ಸಹ ನನ್ನನ್ನು ಒಬ್ಬ ನಿಮ್ಮ ಮಗ, ತಮ್ಮ ಆಗಿ ಎಲ್ಲರೂ ಕ್ಷಮಿಸಬೇಕು ಅಂತ ಕೇಳ್ಕೊಳ್ತಾ, ಇತ್ತೀಚಿನ ದಿನಗಳಲ್ಲಿ ನನ್ನದೇ ಗ್ರಾಮ ಮುತ್ತನಲ್ಲೂರು, ಮುತ್ತನಲ್ಲೂರು ಅಮಾನಿಕೆರೆ ಮತ್ತೆ 11 ಹಳ್ಳಿಗಳಲ್ಲಿ ಭೂ ಸ್ವಾಧೀನದ ಒಂದು ಹೋರಾಟ ನಡೀತಾ ಇದೆ. ಸುಮಾರು ಹೋರಾಟಗಳನ್ನು ಮಾಡ್ತಾ ಮುತ್ತಿಗೆಗಳನ್ನು ಸಹ ಹಾಕಿದ್ದೇವೆ, ಎಲ್ಲ ಅಧಿಕಾರಿಗಳ ಬಳಿ ಹೋಗಿದ್ದೇವೆ, ರಾಜಕೀಯ ವ್ಯಕ್ತಿಗಳ ಬಳಿ ಹೋಗಿದ್ದೇವೆ. ಈ ಹೋರಾಟಕ್ಕೆ ಎಲ್ಲ ರಾಜಕೀಯ ವ್ಯಕ್ತಿಗಳು, ಸಂಘಟನೆಕಾರರು, ಸಾಹಿತಿಗಳು, ಮಿಲಿಟರಿ ರಿಟೈರ್ಡ್ ಆಫೀಸರ್ಸು ಎಲ್ಲರೂ ಸಹ ಸಹಕಾರ ಕೊಟ್ಟು ಹೋರಾಟ ಮಾಡ್ತಾ ಇದ್ರೇನು ಇವತ್ತಿಗೆ 77 ದಿವಸ ಆಗಿದೆ ಮುತ್ತನಲ್ಲೂರಲ್ಲಿ.
ವಿಶ್ವನಾಥ್ ಕೆ ಅವರು ನಮ್ಮ ರೈತರ ಸಲ್ಲಿಸಿದ್ದಾರೆ. ಇದಕ್ಕೆ ನಮ್ಮ ಎಲ್ಲರೂ ಒಂದು ಕಡೆ ಸಂತೋಷ ಆಗ್ತದೆ ಮತ್ತು ಇದು ಮಾಧ್ಯಮದ ಮುಖಾಂತರ ಎಲ್ಲರಿಗೂ ಮನದಟ್ಟಾಗಬೇಕು. ಏಕೆ ಅಂದ್ರೆ ನಾವು 77, 78 ದಿನದಿಂದ ಇಲ್ಲಿ ಧರಣಿ ಸ್ಥಳದಲ್ಲಿ ಬೀದಿನಲ್ಲಿ ಕುತ್ಕೊಂಡು ಧರಣಿ ಮಾಡ್ತಾ ಇದ್ದೀರಿ. ಅದು ಯಾರಿಗೂ ಯಾರಿಗೂ ಹೋಗ್ಲಿಲ್ಲ. ಯಾರೋ ಸರ್ಕಾರ ಅಧಿಕಾರಿಗಳೇ ಆಗ್ಲಿ, ಇಲ್ಲ ಶಾಸಕರೇ ಆಗ್ಲಿ, ಇಲ್ಲ ಯಾರು ಸಹ ಸಚಿವರೇ ಆಗ್ಲಿ, ಇದ್ರ ಬಗ್ಗೆ ಏನು ಗಮನ ಹರಿಸಿಲ್ಲ. ಆದ್ರೆ ಇವತ್ತು ನಾವು ನಿನ್ನೆ ಸಂಜೆ ಕೇಳಿದ್ರೆ ಎಲ್ಲಾ ಸದಸ್ಯರನ್ನು ಕರೆದು, 5 ಜನ ಸದಸ್ಯರನ್ನು ಕರೆದು, ನೀವು ರಾಜೀನಾಮೆ ಕೊಟ್ರೆ ಆದ್ರೂ ಅವ್ರಿಗೆ ಒಂದು ಅವ್ರಿಗೆ ಹೋಗುತ್ತೇನೋ, ಈ ಇನ್ಫಾರ್ಮೇಶನ್ ಹೋಗುತ್ತೇನೋ ಅಂತ ಕೇಳಿದಾಗ ಅವರು ಅದನ್ನ ರಾತ್ರಿನೇ ಸಂಜೆ ರಾತ್ರಿ ಹೇಳಿದ್ರು, ನೀವೆಲ್ಲ ಕೇಳೋದಾದ್ರೆ ನಾನು ರಾಜೀನಾಮೆ ಕೊಡೋದಕ್ಕೂ ಸಿದ್ಧ ಅಂತ ಹೇಳಿದ್ರು. ರಾತ್ರಿ ನಾವು ಕೇಳಿದಾದ್ಮೇಲೆ ಮತ್ತೆ ಅದನ್ನ ಇವಾಗ ಅವ್ರು ಹೇಳಿರೋ ಮಾತನ್ನ ಉಳಿಸ್ಕೊಂಡು ಇವಾಗ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಈ ಮುಖಾಂತರ ಅವ್ರಿಗೆ ಸಂದೇಶ ಹೋದ್ರೆ ಇವಾಗ ಇವ್ರು ರಾಜೀನಾಮೆ ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ಎಲ್ಲ ಮುತ್ತನಲ್ಲೂರು ಗ್ರಾಮ ಪಂಚಾಯತಿಯ ಉಳಿದ 18 ಸದಸ್ಯರು ಸಹ ರಾಜೀನಾಮೆ ಕೊಡುವುದಾಗಿ ಮಾತಾಡಿ ನಾವು ರಾಜೀನಾಮೆ ಕೊಡ್ತೀರಾ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರೂ ಕೊಟ್ಟರೆ ಇನ್ನ ಈ ಹೆಚ್ಚಿನವಾಗಿ ಮಾಧ್ಯಮದಲ್ಲಿ ಪ್ರಸಾರ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ. ಎಲ್ಲ ರೈತರಿಗೆ ಒಳ್ಳೆಯದಾಗ್ಲಿ ಅಂತ ನಾವು ಆಶಿಸ್ತಾ ಇದ್ದೀವಿ.
ಒಂದು ರೈತರ ಪರವಾಗಿ ಒಬ್ಬ ಚುನಾಯಿತ ಪ್ರತಿನಿಧಿ, ಗೌರವಾನ್ವಿತ ಅಧ್ಯಕ್ಷರಾಗಿದ್ದು, ಪ್ರಸ್ತುತ ಸದಸ್ಯರಾಗಿದ್ದು, ಈ ಆನೇಕಲ್ ತಾಲೂಕಿನಲ್ಲಿ ಏನು ಸರ್ಕಾರ ಫಲವತ್ತಾದ ಭೂಮಿಯನ್ನ ಅಕ್ರಮವಾಗಿ ದಬ್ಬಾಳಿಕೆ ಮಾಡಿಕೊಂಡು, ದೌರ್ಜನ್ಯ ಮಾಡಿಕೊಂಡು, ಇದು ಬರಡು ಭೂಮಿ ಅಂತೇಳಿ ರೈತರ ಭೂಮಿಯನ್ನು ಕಸಿದುಕೊಳ್ಳತಕ್ಕಂಥ ಪ್ರಕ್ರಿಯೆ ಏನು ನಡೀತದೆ, ಆ ಒಂದು ರೈತರ ಬೆಂಬಲವಾಗಿ ಏನು ವಿಶ್ವನಾಥ್ ರೆಡ್ಡಿ ಅವರು ಹಲವಾರು ಹೋರಾಟಗಳಲ್ಲಿ ಭಾಗವಹಿಸಿದ್ರು, ಮನವಿಗಳನ್ನು ಕೊಟ್ಟಿದ್ರು. ಅವರಿಗೆ ಸರ್ಕಾರ ಏನು ಒಳ್ಳೆ ತರವಾಗಿ ಸ್ಪಂದನೆ ಮಾಡ್ತಿದ್ದಾಗ ಜನರಿಂದ ಆಯ್ಕೆಯಾದ ವ್ಯಕ್ತಿ ಇವತ್ತು ಎಲ್ಲರೂ ಕೂಡ ತಮ್ಮ ಸಣ್ಣ ಸ್ಥಾನಮಾನಗಳಿಗೂ ಕೂಡ ಹಿಂದೆ ಮುಂದೆ ನೋಡ್ತಾರೆ. ಒಂದು ಸಣ್ಣ ಸಂಘ ಸಂಸ್ಥೆಗಳಲ್ಲಿ ನಾವು ಹಿಂದೆ ಹೋಗ್ಬೇಕಾದ್ರೆ ಹಲವಾರು ಕೇಸುಗಳು ಮತ್ತೊಂದು ಸ್ಟೇಗಳು ಹಾಕೊಂಡು ಅವರು ಇರ್ತಾರೆ. ಆದ್ರೆ ಇವತ್ತು ಇನ್ನೂ 6-7 ತಿಂಗಳು ಕೂಡ ತಮ್ಮ ಅಧಿಕಾರಾವಧಿ ಇದ್ರೂ ಕೂಡ ರೈತರಿಗೆ ನಾನು ನಿಜವಾಗ್ಲೂ ಕೂಡ ಈ ರೈತರೇ ನನ್ನನ್ನು ಆಯ್ಕೆ ಮಾಡಿದ್ದಾರೆ, ಹಾಗಾಗಿ ಆ ರೈತರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನನ್ನ ಕೈಯಲ್ಲಿ ಆಗಿಲ್ಲ ಅಂತೇಳಿ ಇವತ್ತು ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಒಂದ್ ಕಡೆ ನಮ್ಮ ಕಡೆ ಬೇಸರ ಆದ್ರು, ಒಂದ್ ಕಡೆ ಈ ಮಂಡು ಚರ್ಮ, ಈ ದಪ್ಪ ಚರ್ಮದ ಅಧಿಕಾರಿಗಳಿಗೆ ಮತ್ತು ಉನ್ನತ ಮಟ್ಟದ ರಾಜಕೀಯ ಏನು ಪ್ರತಿನಿಧಿಗಳಿಗೆ ಅವರಿಗೆ ನಾಚಿಕೆ ಆಗ್ಬೇಕು. ಅವ್ರು ಈ ಕೂಡಲೇ ಏನು ವಿಶ್ವನಾಥ್ ರೆಡ್ಡಿ ಅವರ ಹಾದಿಯಲ್ಲಿ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಹಿರಿಯರು ಶಾಸಕರಾದಿಯಾಗಿ ರಾಜೀನಾಮೆ ಕೊಡ್ಬೇಕು ಅಂತ ನಾನು ಕೇಳ್ತೇನೆ. ಯಾಕಂತ ಹೇಳಿದ್ರೆ ಈ ಭಾಗದಲ್ಲಿ 10,000ಕ್ಕೂ ಹೆಚ್ಚು ಜನರು ಅವರಿಗೆ ಮತವನ್ನು ಕೊಟ್ಟಿದ್ದಾರೆ. ಅವರ ಹಿತವನ್ನ ಕಾಪಾಡಬೇಕಾದ್ರೆ ಶಾಸಕರದ್ದು ಕೂಡ ಆದ್ಯ ಕರ್ತವ್ಯ ಇರ್ತದೆ. ಇವತ್ತು ವಿಶ್ವನಾಥ್ ರೆಡ್ಡಿ ಆದಿಯಾಗಿ ಏನು ಇನ್ನು ಬೇರೆ ಬೇರೆ ಯಾರೆಲ್ಲ ಚುನಾಯಿತ ಪ್ರತಿನಿಧಿಗಳೇ ಅವರೆಲ್ಲರೂ ಕೂಡ ಈ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕಾದ್ರೆ ಏನು ಚುನಾಯಿತ ಪ್ರತಿನಿಧಿಗಳು ತಾವೆಲ್ಲರೂ ಕೂಡ ಸಾಮೂಹಿಕವಾಗಿ ರಾಜೀನಾಮೆ ಕೊಟ್ಟು ಈ ಒಂದು ಏನು ನಮ್ಮ ರೈತರ ಭೂಮಿಯನ್ನು ಉಳಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಇವತ್ತು ವಿಶ್ವನಾಥ್ ರೆಡ್ಡಿ ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಒಂದ್ ಕಡೆ ಅಭಿನಂದನೆ ಸಲ್ಲಿಸಿದ್ರು. ಯಾಕಂತ ಹೇಳಿದ್ರೆ ತಮ್ಮ ಒಂದು ಅಮೂಲ್ಯವಾದ ಮತ್ತು ಒಂದು ಸ್ಥಾನಮಾನಕ್ಕೆ ಇವತ್ತು ಬೆಲೆ ಕಟ್ಟಕ್ಕಾಗಲ್ಲ ಅಂತ ಸ್ಥಾನಕ್ಕೆ ನೀವು ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೀರಾ. ಇವತ್ತು ಅಂತ ಅಮೂಲ್ಯವಾದ ಸ್ಥಾನವನ್ನ ಇವತ್ತು ನೀವು ರೈತರಿಗಾಗಿ, ರೈತರ ಭೂಮಿಯನ್ನ ಉಳಿಯುಗಾಗಿ ನೀವು ಇವತ್ತು ತ್ಯಜಿಸಿದ್ದೀರಾ. ನಿಮಗೆ ನಮ್ಮ ಈ ಸರ್ಜಾಪುರ ಅಲ್ಲ, ಆನೇಕಲ್ ಅಲ್ಲ, ಇಡೀ ರಾಜ್ಯದ ರೈತರ ಪರವಾಗಿ, ನಾಗರಿಕರ ಪರವಾಗಿ ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ.